ಟೈಟಲ್ ಬಗ್ಗೆ ಒಂದೆರಡು ಮಾತು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು Shivu Jamakhandi. ನಿಮ್ಮ ಆಶೀರ್ವಾದದಿಂದ ಇಲ್ಲಿವರೆಗೆ ಎರಡು ಸಿನಿಮಾ ಮಾಡಿ ಇದು ಮೂರನೇ ಸಿನಿಮಾಗೆ ಹೆಜ್ಜೆ ಇಡ್ತಾ ಇದ್ದೀವಿ. ಆ್ಯಕ್ಚುಲಿ ಟು ಬಿ ಫ್ರ್ಯಾಂಕ್, ಈ ಕತೆ ಬರೆಯುವಾಗ ನಾನು, ನಂದಿರಾ ಶಿವಮೊಗ್ಗ ಮತ್ತು ಹರ್ಷಿತ್ ಆ್ಯಂಡ್ ಆರ್ಯನ್ ಮಾಸ್ಟರ್, ಈ ಫೋರ್ ಪಿಲ್ಲರ್ಸ್ ಇದ್ವಿ. ಒಂದು ಪ್ರಯತ್ನ ಮಾಡೋಣ, ಆಫ್ ಬೀಟ್ ಏನಾರ ಒಂದು ಹೊಸತಾಗಿ ಇದು ಮಾಡೋಣ ಅಂದಾಗ ಈ ಒಂದು ಡಿವೈನ್ ಸಾಗ, ಒಂದು ದೈವಿಕ ಸಾಹಸಗಾಥೆ, ಈ ಬ್ಯಾಕ್ಡ್ರಾಪಲ್ಲಿ ನಡೆಯುವಂಥ ಒಂದು ಕಥೆ ಇದು. ಕಮಂಡಲ ಅಂದರೆ ಏನು ಅಂತ ನಿಮಗೆಲ್ಲ ಗೊತ್ತಿರಬಹುದು. ಸೊ ಅದು ಋಷಿಮುನಿಗಳ ಕೈಯಲ್ಲಿರುತ್ತೆ. ಅದು ನಮ್ಮ ನರಮಂಡಲದ ಏಳು ಅಂಗಾಂಗಗಳನ್ನ ಬೆಸೆಯುವಲ್ಲಿ ಮುಖ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ಈ ಕಮಂಡಲದ ತೀರ್ಥ ಅತಿ ಶ್ರೇಷ್ಠವಾದ ತೀರ್ಥ. ಇದು ಬದುಕನ್ನು ಕೊಡುತ್ತೆ, ಬದುಕನ್ನು ಬೆಸೆಯುತ್ತೆ, ನಮ್ಮಲ್ಲಿ ಪಾವಿತ್ರತೆಯನ್ನು ಹೆಚ್ಚಿಸುತ್ತೆ. ಹಾಗೇನೆ ಈ ಚಿತ್ರ ನೋಡುವವರ ಮನಸ್ಸಲ್ಲಿ ನಿಜವಾಗ್ಲೂ ಅಚ್ಚಳಿಯದ ಒಂದು ಭಾವವನ್ನು ಮೂಡಿಸುತ್ತೆ. ಈ ಕಮಂಡಲ ಅನ್ನೋದು ಒಂದು ದೈವಿಕ ಲೈನ್ ಇಟ್ಕೊಂಡು ಸೃಷ್ಟಿಯಾದಂಥ ಒಂದು ಕತೆ. ಸೊ ಈ ಕತೆ ಕಮರ್ಷಿಯಲ್ ಆಸ್ಪೆಕ್ಟ್ ಇಟ್ಕೊಂಡು ಎಲ್ಲೂ ಯಾರಿಗೂ ಆಭಾಸ ಆಗ್ಲಾರ್ದಂಗೆ, ಬೋರ್ ಆಗ್ಲಾರ್ದಂಗೆ, ಖುಷಿ ಖುಷಿಯಾಗಿ ಮನೆಯಲ್ಲಿರೋ ಹಿರಿಯರಿಂದ ಹಿಡ್ಕೊಂಡು ಈಗ ತಾನೇ ಹುಟ್ಟಿದ ಹಸು ಗೂಸು ಕೂಡ ಖುಷಿಪಟ್ಟು ಎದ್ದು ಚಪ್ಪಾಳೆ ಹೊಡೆಯೋ ಮಟ್ಟಿಗೆ ಈ ಚಿತ್ರವನ್ನು ಮಾಡುವ ಪ್ರಯತ್ನವನ್ನ ನಮ್ಮ ಇಡೀ ತಂಡ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you sir. And sir, March 20ರಿಂದ shooting. ಮೊದಲ ಶೆಡ್ಯೂಲನ್ನು ನಾವಿಲ್ಲೇ ಬೆಂಗಳೂರಲ್ಲಿ ಶುರು ಮಾಡ್ತಾ ಇದ್ದೀವಿ. ಸೆಕೆಂಡ್ ಶೆಡ್ಯೂಲನ್ನು ತೀರ್ಥಹಳ್ಳಿ, ಶಿವಮೊಗ್ಗ ಈ ಬೇಸ್ಮೆಂಟಲ್ಲಿ ಶೂಟಿಂಗ್ ಪ್ಲಾನಿಂಗ್ ನಡೆದಿದೆ. ಆ್ಯಂಡ್ ನನ್ನ ಬೆನ್ನೆಲುಬು ಯಾರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, VFX team ಮತ್ತು ನನ್ನ ಚಾಚಾ ಅವರು ಮೇನ್ ಬೇಕು. ಯಾಕೆಂದರೆ ಇದು ಫುಲ್ ಫ್ಲೆಜ್ಡ್ ಒಂದು ಬೇರೆ ಝೋನ್ ಇಟ್ಕೊಂಡು ಮಾಡಿದಂಥ ಕತೆ ಆಗಿರೋದ್ರಿಂದ ನಮ್ಮ ಆರ್ಟಿಸ್ಟ್ಗಳು ಪರ್ಫಾರ್ಮೆನ್ಸು ಜೊತೆಗೆ ನಮ್ಮ ಟೆಕ್ನಿಷಿಯನ್ಸ್ಗಳ ಒಂದು ವರ್ಕು, ಇವೆರಡರ ಜುಗಲ್ ಬಂದು ಈ ಸಿನಿಮಾದಲ್ಲಿ ನೀವು ನೋಡ್ಲಿದ್ದೀರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು challenge for artist and challenge for technicians. ಇವೆರಡೂ ಸೇರಿದಾಗ ಒಂದು ಅದ್ಭುತವಾದ ಕಮಂಡಲ ಸೃಷ್ಟಿ ಆಗ್ತಾ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you sir. It's a regular film with little bit of fantasy. ಸಣ್ಣ ಪುಟ್ಟ ಅಂದರೆ ನ್ಯಾಚುರಲ್ ಆಗಿ ನೋಡಿದವ್ರಿಗೆ ಇದು VFX ಮಾಡಿದ್ದಾರೆ, ಇಲ್ಲೇನೋ ಬೇರೆ ತೋರಿಸಿದ್ದಾರೆ, ಗ್ರಾಫಿಕ್ಸ್ ಮಾಡಿದ್ದಾರೆ ಅನ್ನೋ ಥರ ಇರಲ್ಲ. ಬಟ್ ಆ ಫೀಲ್ ತೊಗೊಂಬಂದು ಇಡ್ತಿದ್ವಿ. ಫುಲ್ ಸಂಪೂರ್ಣವಾಗಿ 100% ಫ್ಯಾಂಟಸಿ ಅಲ್ಲ, 100% ಕಮರ್ಷಿಯಲ್ ಅಲ್ಲ, ಬ್ಲೆಂಡಿಂಗ್ ಆಫ್ ಬೋತ್. ಸೊ ಎರಡನ್ನ ಬ್ಲೆಂಡ್ ಮಾಡಿ ಹೆಣೆದಂತಹ ಒಂದು ಕಥೆ. ಖಂಡಿತ ಸರ್, ಮೂರು ಲೇಯರಲ್ಲಿ ಹೋಗುತ್ತೆ. ಒಂದು ಈಗಿನ ಕಮರ್ಷಿಯಲ್ಲು, ಒಂದು ಹಿಂದೆ ನಡೆದಂಥ ಪೌರಾಣಿಕ ಕತೆ, ಇನ್ನೊಂದು ಪುನರ್ಜನ್ಮದ ಕತೆ. ಈ ಮೂರು ಲೈನ್ ಇಟ್ಕೊಂಡು ಹೋಗುವಂಥ ಒಂದು ಕತೆ ತ್ರೀ ಝೋನಲ್ಲಿ ಸಾಗ್ತಾ ಇರುತ್ತೆ. ಮಾರ್ಚ್ 20ರಿಂದ ಸರ್.
ಡೆಫಿನೆಟ್ಲಿ ಇದು 3 ಏರಾದಲ್ಲಿ ನಡೆಯೋ ಕತೆ, ಒಂದು 3 ಲೇಯರಲ್ಲಿ ಬರುತ್ತೆ, present, mid present and past. ಇಲ್ಲ ಸರ್, ಇದರಲ್ಲಿ ಹಿಂದೆ ಆ್ಯಕ್ಟಿಂಗ್ ಮಾಡ್ತೀನಿ, ತೆರೆ ಹಿಂದೆ ಸರ್. ಹೆಸರು ನನ್ನ ಅದೇ ಇದೆ ಫಸ್ಟ್ ಸಿನಿಮಾದಿಂದಲೂ. ಆ್ಯಕ್ಚುಲಿ Shivu Jamakhandi ಅಂತ, ಅದು ಫಸ್ಟ್ ಸಿನಿಮಾದಲ್ಲೂ ಶ್ರೀಜಾ ಅಂತಾನೆ ಇತ್ತು. ಬಟ್ ಈಗ ಅದು ಬ್ರ್ಯಾಕೆಟಲ್ಲಿ Shivu Jamakhandi ಹಾಕಿಲ್ಲ, ಬರೀ ಶ್ರೀಜಾ ಅಂತಾನೆ ಇದೆ ಸರ್. ಶ್ರೀಜಾ ಅಂದರೆ Shivu Jamakhandi. ನಮ್ಮ ಕೋ ಡೈರೆಕ್ಟರ್ ಹೇಳ್ತಾರೆ ಫ್ರೀ ಆಗಿರಲಿ ಅಂತ ಬಿಟ್ಟಿದ್ದಾರಂತೆ. Thank you sir. Sir, songs as a being a writer ಸಾಂಗ್ಸ್ಗಳನ್ನ compose ಮಾಡಿ ರೈಟ್ ಮಾಡಿದ್ದೀನಿ. ನನ್ನ ಮ್ಯೂಸಿಕ್ ಟೀಮ್ ಹರ್ಷ ಕೋಗೋಡು ಮತ್ತು ವಿನೀತ್, ಈ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರು ಮತ್ತು ಇದಕ್ಕೆಲ್ಲ ಸಂಪೂರ್ಣ ಒಂದು ತಂಡ ರೆಡಿಯಾಗಿದೆ. ಅದು ಫೇಡರ್ಸ್ ಆ್ಯಂಡ್ ನಾಬ್ಸ್ ಅನ್ನುವಂಥ ಒಂದು ಕಂಪ್ನಿ ಜೊತೆ ಟೈಅಪ್ ಆಗಿದ್ದೀವಿ. ಆ ಕಂಪ್ನಿಯವರು ಪ್ರೋಗ್ರಾಮಿಂಗ್ ವರ್ಷನ್ಸ್ಗಳನ್ನೆಲ್ಲ ನೋಡ್ಕೋತಾ ಇದ್ದಾರೆ. ಇದು ಆ್ಯಕ್ಚುಲಿ ಇನ್ಸ್ಟಿಂಕ್ಟ್ ಆಗಿ ಹುಟ್ಕೊಂಡಿದ್ದು ಸರ್. ಒಂದು ದೇವಸ್ಥಾನಕ್ಕೆ ವಿಸಿಟ್ ಹೋಗಿದ್ವಿ ನಾವು ಮತ್ತು ನಮ್ಮ ತಂಡ ಎಲ್ಲ ಸೇರ್ಕೊಂಡು ಹೊಸದಾಗಿ ಏನೋ ಮಾಡೋಣ ಅಂತ ಮೈಂಡಲ್ಲಿ ಏನೂ ಇಟ್ಕೊಳ್ಳಾರ್ದೆ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಆ ದೇವಸ್ಥಾನದಲ್ಲಿ ನಮ್ಮ ವೈಬ್ರೇಷನ್ ಅನಿಸಿ ಆ ದೇವಸ್ಥಾನದಿಂದ ಹೊರಗೆ ಬಂದ ತಕ್ಷಣ ಫಸ್ಟ್ ಹೇಳಿದ್ದೆ ಈ ಟೈಟ್ಲು, ಆಮೇಲೆ ಕತೆ ಶುರುವಾಗಿದೆ ಸರ್. ಖಂಡಿತ ಸರ್, ಅದು ದೈವಿ ತೀರ್ಥ ಕುಡ್ದಿರ್ತೀವಿ sir, definitely sir. Anything else sir? ನೀವೆಲ್ಲ ದಯಮಾಡಿ ನಾನು ಕೇಳ್ಕೊಳ್ಳೋದಿಷ್ಟೇ, ಸೋತಾಗ ಆಳಿಗೊಂದು ಕಲ್ಲು ಅಂತ ಎಸೆಯೋ ಜಗತ್ತಲ್ಲಿ ನಾನು ಮನು ಅಣ್ಣನ ಮತ್ತು ಜಗ್ಗಿ ಅಣ್ಣನ ನೆನ್ಸ್ಕೊಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ಧನಂಜಯ್ ಸೇರಿ ಒಂದು ಸಿನಿಮಾ ಮಾಡಿದ್ವಿ ಸರ್, gulal.com ಅಂತ. ನಮ್ಮ ಪರಿಸ್ಥಿತಿ ಹೆಂಗಿತ್ತು ಅಂದರೆ, ರಿಲೀಸ್ ಅನೌನ್ಸ್ ಮಾಡ್ಕೊಂಡು 3 ಸಾರಿ ರಿಲೀಸ್ ಅನೌನ್ಸ್ ಮಾಡ್ಕೊಂಡ್ವಿ, 3 ಸಾರಿನೂ ಪೋಸ್ಟ್ಪೋನ್ ಕಾರಣಾಂತರಗಳಿಂದ. ಕೊರೋನಾ ಬಂತು, ಒಂದಾದ್ಮೇಲೆ ತೊಂದರೆಗಳ ಮೇಲೆ ತೊಂದರೆ. gulal.com ಅಂತ ಒಂದು ಸಿನಿಮಾ ಮಾಡಿದ್ವಿ. ಪ್ರೆಸ್ ಮೀಟ್ ಮಾಡೋಕ್ಕೂ ನಮ್ಮ ಹತ್ರ ದುಡ್ಡಿರಲಿಲ್ಲ ಸರ್, ಲಿಟ್ರಲಿ. ಅಷ್ಟು ಪ್ರಾಬ್ಲಮಲ್ಲಿ ಇದ್ದಾಗ ಮನು ಅಣ್ಣ ಮತ್ತು ಜಗ್ಗಿ ಅಣ್ಣನ ನಾನು ಈಗಲೂ ನೆನೆಸ್ಕೊಳಕ್ಕೆ ಇಷ್ಟಪಡ್ತೀನಿ. ಅವರಿಂದ ನಮಗೊಂದು ಪ್ರೆಸ್ ಮೀಟ್ ಆಯಿತು, ಅವರಿಂದ ನಮ್ಮ ಸಿನಿಮಾ ರಿಲೀಸ್ಗೆ ಒಂದು ಕಳೆ ಬಂತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಮಾಧ್ಯಮದವರಿಂದನೇ ನಾವು ಮತ್ತೆ ಈ ಮೂರನೇ ಪ್ರಯತ್ನಕ್ಕೆ ಕೈ ಇಡ್ತಾ ಇರೋದು. ನಿಮ್ಮ ಸಪೋರ್ಟ್ ಬೇಕು. ಹಾಗೆ ಈ ಸಿನಿಮಾ ಮಾಡುವಾಗ ನಮ್ಮ ಸಂಘದ ಅಧ್ಯಕ್ಷರು ನಂಗೆ ತುಂಬ ಸಹಾಯ ಸಹಕಾರಗಳನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ನಾನೊಬ್ಬ ಹೊಸಬ, ಸಂಘದಲ್ಲಿ ನಾನು ಸೇರಿಸ್ಕೊಂಡು ನಾವು ತಪ್ಪು ತಡೆಗಳನ್ನು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಿ, ಹಿಂಗೆಲ್ಲ ಶಿವು ಹಿಂಗೆ ಮಾಡು, ನಿನ್ನ ಜೊತೆ ನಾವೆಲ್ಲ ಇದ್ದೀವಿ ಅಂತ ನಾನು ನನ್ನ ನಿರ್ದೇಶಕರ ಸಂಘವನ್ನು ನಿಜವಾಗ್ಲೂ ನಾನು ಇಲ್ಲಿ ನೆನೆಸ್ಕೊಳಕ್ಕೆ ಇಷ್ಟಪಡ್ತೀನಿ ಸರ್. Thank you. And ದಯಮಾಡಿ, ಇದು ಹೊಸಬರ್ ಚಿತ್ರ, ನಮ್ಮ ದೀಪು ಅವರು ತುಂಬ ಪ್ರಯತ್ನ ಪಟ್ಟರು.
ಇನ್ನೂ ಒಂದಿಷ್ಟು ಮೀಡಿಯಾದವ್ರು ಬರಬೇಕಾಗಿತ್ತು, ಸೊ ಬರ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ದಯಮಾಡಿ ನಾವು ಕೇಳ್ಕೊಳ್ಳೋದಿಷ್ಟೇ ಸರ್, ಜಗತ್ತಿನ ಶ್ರೇಷ್ಠ ಸೆಲೆಬ್ರಿಟಿ ಕಡೆಯಿಂದ ನಾವು ಟೈಟಲ್ ಲಾಂಚ್ ಮಾಡಿಸಿದೀವಿ ಸರ್. ಹೆಮ್ಮೆಯಿಂದ ಹೇಳ್ಕೊತೀನಿ ಸರ್, ಆ ಎಲ್ಲ ಸೆಲೆಬ್ರಿಟಿಗಳು ಥಿಯೇಟರ್ ಬಂದು ಚಪ್ಪಾಳೆ ಹೊಡೆದು ಕಮಂಡಲದ ಬಗ್ಗೆ ಮಾತಾಡುವಂಥ ಸಿನಿಮಾ ಮಾಡ್ತೀವಿ ಸರ್. ಅಲ್ಲಿ ತನಕ ನಾವು ಮಾತಾಡಲ್ಲ sir. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.